Happy birthday.
Happy birthday.
Happy birthday.
ನಮಸ್ಕಾರ. ಬೆಂಗಳೂರಿನ ನೂತನವಾಗಿ ಅಪಾಯಿಂಟ್ ಆಗಿರುವಂಥ ನೂತನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಏನೋ ಬೆಂಗಳೂರನ್ನು ಡ್ರಗ್ ಫ್ರೀ ಮಾಡಬೇಕು, ಪುಡಾರಿಗಳ ಫ್ರೀ ಮಾಡಬೇಕು, ವೀಲಿಂಗ್ಗಳು ಮಾಡೋರು ಫ್ರೀ ಮಾಡಬೇಕು, ರೌಡಿಗಳ ಫ್ರೀ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಮೀಟಿಂಗ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ನಾರ್ತ್ ಈಸ್ಟಲ್ಲಿ ಇರುವಂಥ ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ವಿದ್ಯಾರಣ್ಯಪುರ ಕೇಳಿರ್ಬೋದು. ವಿದ್ಯಾರಣ್ಯಪುರ ಒಂದು ರಿಟೈರ್ಮೆಂಟ್ ವ್ಯಕ್ತಿಗಳ ಪ್ಯಾರಡೈಸು. ಶಾಂತಿಯುತವಾದಂಥ ಏರಿಯಾ, ಶಾಂತಿಯುತವಂಥ ಜನರಿರುವಂಥ ಏರಿಯಾದಲ್ಲಿ ಒಂದಷ್ಟು ಪುಡಾರಿಗಳು ತಮ್ಮ ಬರ್ತ್ಡೇ ಸೆಲೆಬ್ರೇಷನನ್ನು ಯಾವ ಮಟ್ಟಕ್ಕೆ ಆಚರಣೆ ಮಾಡ್ಕೊಂಡಿದ್ದಾರೆ ಅಂತಂದರೆ, ಬರ್ತ್ಡೇ ಸೆಲೆಬ್ರೇಷನ್ನು ಅವ್ರ ಸ್ವಂತ ಹೋಟ್ಲಲ್ಲೋ ಅಥವಾ ಯಾವ್ದಾರ ಬಾಡಿಗೆ ಹೋಟ್ಲಲ್ಲೋ ಅಥವಾ ಮನೆಯಲ್ಲೋ ಮಾಡ್ಕೊಂಡ್ರೆ ಯಾವುದೇ ತಕರಾರಿಲ್ಲ. ಆ ಬರ್ತ್ಡೇ ಸೆಲೆಬ್ರೇಷನ್ನು ಹೆಸರಲ್ಲಿ ಮಾಡುವ ಸಾರ್ವಜನಿಕ ಕಿರಿಕಿರಿ, ಪಬ್ಲಿಕ್ ನ್ಯೂಸೆನ್ಸು, ಪಬ್ಲಿಕ್ಗೆ ತೊಂದರೆ, ರೋಡುಗಳನ್ನ ಬ್ಲಾಕ್ ಮಾಡೋದು, ದಾರಿನಲ್ಲಿ ಪಟಾಕಿ ಹೊಡೆಯೋದು, ಆಮೇಲೆ ಈ ಹಮ್ಮಲ್ಲಿ ಒಂದಷ್ಟು ಹವಾ ಮೇಂಟೈನ್ ಮಾಡುವಂಥ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮವನ್ನು ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ತಗೊಳ್ಬೇಕಾಗಿತ್ತು. ಬಟ್ ಆದರೆ 2 ವರ್ಷ ಕಳೆದ್ರು ಅದೇ ಜಾಗದಲ್ಲಿ ಎಸ್, ನಾನು ಕೃಷ್ಣ ಬೈರೇಗೌಡರ ಸೋದರವರ ಕೈಯಿಂದ ಇಲ್ಲಿ ಪೋಸ್ಟಿಂಗ್ ಹಾಕ್ಸ್ಕೊಂಬಂದಿದ್ದೀನಿ ಅಂತ ಹೇಳುವಂಥ ವಿದ್ಯಾರಣ್ಯಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಇಂಥ ಪುಡಾರಿಗಳಿಗೆ, ಇಂಥ ಪುಡಾರಿಗಳನ್ನು ಬೆಳೆಸಿರೋದ್ರಲ್ಲಿ I think ಒಂದು ಸೂಕ್ತ ಉದಾಹರಣೆ ಅಂತ ಹೇಳ್ಬೋದು. ಯಾವುದೇ ಏರಿಯಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರಲಿ, ಪುಡಾರಿಗಳನ್ನು ಬೆಳೆಸಿಲ್ಲ ಅಂತಂದರೆ ಯಾವುದೇ ಏನೋ ವ್ಯವಸ್ಥೆಗಳಾಗಲ್ಲ. ಈ ಪುಡಾರಿಗಳನ್ನು ಯಾಕೆ ಬೆಳೆಸ್ತಾರೆ ಅಂತಂದರೆ ಒಂದಷ್ಟು ವ್ಯವಸ್ಥೆಗಳಾಗುತ್ತೆ, ಒಂದಷ್ಟು ರೋಲ್ ಕಾಲ್ ಬರುತ್ತೆ ಅಂತ.
ವಿದ್ಯಾರಣ್ಯಪುರ ಇನ್ಸ್ಪೆಕ್ಟ್ರ್ ಮೇಲೂ ಆರೋಪ ಅದೇ ಇದೆ, ಎಲ್ಲೋ ಒಂದು ಕಡೆ ಈ ಪುಡಾರಿಗಳನ್ನು ಬೆಳೆಸ್ತಾ ಇರೋದು ಇನ್ಸ್ಪೆಕ್ಟ್ರೆ ಅಂತ. 12ನೇ ತಾರೀಕಾಗಿದ್ದು ಬೇರೆ ಏನೂ ಅಲ್ಲ, ಒಬ್ಬ ಭಕ್ತ ವತ್ಸಲ, ವಿಲ್ಸನ್ ಗಾರ್ಡನ್ ಭಕ್ತ ವತ್ಸಲ, ವಿಲ್ಸನ್ ಗಾರ್ಡನ್ ನಾಗ ಅಂತ ಕೇಳಿದ್ದೀವಿ. ವಿಲ್ಸನ್ ಗಾರ್ಡನ್ ನಾಗ ಅವರೇ, ಯಾರಿದು ವಿಲ್ಸನ್ ಗಾರ್ಡನ್ ಭಕ್ತ ವತ್ಸಲ ಅಂತೆ? ವಿದ್ಯಾರಣ್ಯಪುರದಲ್ಲಿ ತನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಿ ಬೀದಿನಲ್ಲಿ ಪಟಾಕಿಗಳನ್ನು ಹೊಡೆದು ರೋಡನ್ನು ಬ್ಲಾಕ್ ಮಾಡಿ ಪಬ್ಲಿಕ್ ನ್ಯೂಸೆನ್ಸನ್ನು ಮಾಡಿ, ಈಗ ಅದೇ ವಿದ್ಯಾರಣ್ಯಪುರ ಪೊಲೀಸರು ಆತನ ಮೇಲೆ FIR ಮಾಡಿದ್ದಾರೆ, ಅರೆಸ್ಟ್ ಮಾಡಿದಾರಂತೆ. ಬಟ್ ಇಲ್ಲೂ ನೋಡಿ, ಪೊಲೀಸರು ಕಾಟಾಚಾರಕ್ಕೆ FIR ಮಾಡಿ, ನಾನು ಆವಾಗಲೇ ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ, ನಮ್ಮ ಮಾಧ್ಯಮ ಮಿತ್ರರಿಗೆ ಮಾತ್ರ ನಾನು ವಿಡಿಯೋಗಳೆಲ್ಲ ಹಾಕಿದ್ದೀನಿ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಹೇಳುವಂಥ ಹೊಸ ಪೊಲೀಸ್ ಕಮಿಷನರ್ ಅವರೇ, ಒಬ್ಬ ವಿದ್ಯಾರಣ್ಯಪುರ ಪೊಲೀಸ್ ಇನ್ಸ್ಪೆಕ್ಟರ್ ಈತನ ಬೇಜವಾಬ್ದಾರಿ ಮತ್ತು ಈತನ ಬಳುವಳಿಯೇ ಇಂಥ ಒಂದು ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿಗಳು ಬೀದಿನಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೋಗಿ ಪಬ್ಲಿಕ್ ನ್ಯೂಸೆನ್ಸ್ ಮಾಡಿ ಪಬ್ಲಿಕ್ಗಳಿಗೆ ಅನ್ನೋ ಪಬ್ಲಿಕ್ಗೆ ಪಬ್ಲಿಕ್ ಜಾಗಗಳಲ್ಲಿ ದೊಡ್ಡ ದೊಡ್ಡ ಪಟಾಕಿಗಳನ್ನಿಟ್ಟು ಅಲ್ಲಿರೋ ಜನರನ್ನು ಮತ್ತು ಇವರುಗಳನ್ನು ಎಲ್ಲೋ ಒಂದು ಕಡೆ ಅದು ಪಬ್ಲಿಕ್ ನ್ಯೂಸೆನ್ಸ್ ಆಗಿ ಭಯಭೀತರಾಗಿ ಆಗ್ತಾ ಇದೆ. ಇಂಥವುಗಳನ್ನೆಲ್ಲ ತಡೆ ಹಿಡಿಬೇಕಾದ್ದು ಪೊಲೀಸರ ಕೆಲಸ. ಪೊಲೀಸರನ್ನ FIR ಮಾಡಿದ್ದಾರೆ, ಆದರೆ ಸೂಕ್ತ ಕ್ರಮ ಅಂತೂ ಖಂಡಿತ ಆಗಿಲ್ಲ. ಆಮೇಲೆ ವಿದ್ಯಾರಣ್ಯಪುರದ ಈ ಶಾಂತಿ ಸ್ವಭಾವದ ಜನರು ಹೇಳೋದೇನು ಅಂತಂದರೆ, ಇಂಥವರನ್ನು ಮಟ್ಟ ಹಾಕೋದ್ರಲ್ಲಿ ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಫೇಲೋರ್ ಅಂತ ಹೇಳ್ತಾ ಇದ್ದಾರೆ. ಜೊತೆಯಲ್ಲಿ 2 ವರ್ಷ ಕಳೆದ್ರು ಇದೇ ವಿದ್ಯಾರಣ್ಯಪುರ ಶಿವಸ್ವಾಮಿ ಅದೇ ಸ್ಟೇಷನಲ್ಲಿ ಜಾಂಡ ಹುಡ್ಕೊಂಡು ಕೂತ್ಕೊಂಡಿದ್ದಾರೆ. I mean, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಮಿನಿಸ್ಟರ್ ಕೃಷ್ಣ ಬೈರೇಗೌಡ, ಬ್ಯಾಟರಾಯನಪುರ ಕ್ಷೇತ್ರದ MLA and minister Krishna ಬೈರೇಗೌಡನ ಸೋದರ ಹತ್ರ ಈತನ ಕನೆಕ್ಟಿವಿಟಿ ಅಂತೆ, ಅವರ ಮುಖಾಂತರನೇ ಇಲ್ಲಿ ಪೋಸ್ಟಿಂಗ್ ಹಾಕೊಂಬಂದಿದ್ದೀನಿ ಅನ್ನೋದು ಒಂದು ವಿಚಾರ. ಪೋಸ್ಟಿಂಗ್ ವಿಚಾರ ಏನೇ ಇರಲಿ, ಈ ರೀತಿ ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂಥ ವ್ಯಕ್ತಿಗಳು, ಕ್ರಿಮಿನಲ್ ಇಲ್ಲಿರುವಂಥ ವ್ಯಕ್ತಿಗಳನ್ನು ಮಟ್ಟ ಹಾಕಬೇಕಾದ್ದು ಪೊಲೀಸರ ಕೆಲಸ. Bengaluru city police commissioner Seemant Kumar ಅವರೇ, ನೀವೇನೋ ಶಾಂತಿಯನ್ನು ಹರಡ್ತೀವಿ, ಏನು ಕ್ರಿಮಿನಲ್ಗಳನ್ನ ಕ್ರೈಮನ್ನು ತಡೆಗಟ್ತೀವಿ, ಡ್ರಗ್ಸನ್ನು ಮಟ್ಟ ಹಾಕ್ತೀವಿ. 26ನೇ ತಾರೀಕು ಆ್ಯಂಟಿ ಡ್ರಗ್ಸ್ ದಿನಾಚರಣೆ ಇದೆ, ವಿಶ್ವ ಆ್ಯಂಟಿ ಡ್ರಗ್ಸ್ ದಿನಾಚರಣೆ ಇದೆ. ಅದರ ಮೂಲಕ ಒಂದು ಗಟ್ಟಿ ಸಂದೇಶವನ್ನು ಕೊಟ್ಟು ನೋಡಿದ್ದಾರೆ. ಬಟ್ ಇಲ್ಲೇ ಇರುವಂಥ ನಾರ್ತ್ ಈಸ್ಟ್ ಡಿವಿಷನ್ ಇರುವಂಥ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ನಲ್ಲಿ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ಇಂಥ ವ್ಯಕ್ತಿಗಳು, ಆಮೇಲೆ ಈತ ಮಿನಿಸ್ಟರ್ ಕೃಷ್ಣ ಬೈರೇಗೌಡನಿಗೆ ತುಂಬ ಆತ್ಮೀಯ ಅಂತ ತಾನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಜೊತೆಲಿ ಒಂದಷ್ಟು ಫೋಟೋಗಳಿದೆ, ಅದನ್ನು ಕೂಡ ಶೇರ್ ಮಾಡಿದ್ದೀವಿ. ಈ ರೀತಿ ಮಿನಿಸ್ಟರ್ ಫೋಟೋಗಳನ್ನು ತೋರಿಸ್ಕೊಂಡು ಏನೋ ಬಹಿರಂಗವಾಗಿ ಪಬ್ಲಿಕ್ ನ್ಯೂಸೆನ್ಸ್ ಮಾಡುತ್ತಾ ಬರ್ತ್ಡೇ ಅದು ಇದು ಅಂತೇಳಿ ಪಬ್ಲಿಕ್ ಸಮಾಜವನ್ನು ತುದಿಗಿಡಿಸುವಂಥ ಇಂಥ ವ್ಯಕ್ತಿಗಳ ಬಗ್ಗೆ ಸೂಕ್ತ ಕ್ರಮ ಆಗಬೇಕು. ಜೊತೆಯಲ್ಲಿ ಇಂಥವ್ರ ಮಟ್ಟ ಹಾಕಿಲ್ಲ ಅಂದಾಗ ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ತಲೆದಂಡ ಆಗಬೇಕು. ವಿದ್ಯಾರಣ್ಯಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಇಂಥ ಗಿರಾಕಿಗಳಿಗೆ ಎಲ್ಲೋ ಒಂದು ಕಡೆ ಸೊಪ್ಪು ಹಾಕ್ಕೊಂಡು ಅವ್ರನ್ನ ಬೆಳೆಸ್ತಾ ಇದ್ದಾರಾ ಅನ್ನೋ ಅನುಮಾನ ಮತ್ತು ವಿಚಾರಗಳು ಅಲ್ಲಿನ ರೆಸಿಡೆನ್ಸ್ಗಳು ಮಾತಾಡ್ತಾ ಇದ್ದಾರೆ. ಮುಂದೆ ಬಂದು ಹೇಳೋಕ್ಕೆ ಭಯ ಬೀಳ್ತಾರೆ, ಬಟ್ ಇದೇ ಸತ್ಯ ಅಂತ ಹೇಳ್ತಾ, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಇಂಥ ವ್ಯಕ್ತಿಗಳ ವಿರುದ್ಧ, ಇಂಥ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ವಿರುದ್ಧ ಕಠಿಣ ಕ್ರಮ ಆಗಬೇಕು. ಆಮೇಲೆ ಅಂಥ ಬೆಳೆಸೋವಂಥ ಇನ್ಸ್ಪೆಕ್ಟರ್ಗಳಿಗೆ ತಲೆ ದಂಡ ಆಗಬೇಕು. ಈಗ ವಿದ್ಯಾರಣ್ಯಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಸ್ವಾಮಿ FIR ಏನೋ ಮಾಡಿದ್ದಾರೆ, ಬಟ್ ಯಾವುದೇ ಗಾಡಿಗಳನ್ನು, ಯಾವುದೇ ಪ್ರಾಪರ್ಟಿಗಳನ್ನು ಸೀಸ್ ಮಾಡಿಲ್ಲ. ಈ ವ್ಯಕ್ತಿ ಬರ್ಡೇ ಆಚರಣೆ ಮಾಡಬೇಕಾದ್ರೆ ತನ್ನ ಗಾಡಿನಲ್ಲಿ ಬಂದಿದ್ದಾನೆ. ಆ ಪಬ್ಲಿಕ್ ನ್ಯೂಸೆನ್ಸ್ ಮಾಡೋಕ್ಕೆ, ಪಬ್ಲಿಕ್ಗಳಿಗೆ ತೊಂದರೆ ಕೊಡೋಕ್ಕೆ, ಅಥವಾ ಬರ್ಡೇ ಅನ್ನೋ ಹೆಸರಲ್ಲಿ ಪಬ್ಲಿಕ್ ತೊಂದರೆ ಆಗಿದೆ, ಪಟಾಕಿಗಳನ್ನು ಹೊಡೆದಿದ್ದಾರೆ, ಕೂಗಾಟ ಇದೆ, ಕಿರ್ಚಾಟ ಆಗಿದೆ, ಬೈಕ್ಗಳನ್ನು ಏನೋ ರೋರಿಂಗ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದೆಲ್ಲ it's all amounts public nuisance ಮತ್ತು ಎಲ್ಲೋ ಒಂದು ಕಡೆ ಶಾಂತಿ ಭಂಗವನ್ನು ಮಾಡುವಂಥ ಕೆಲಸ. ಈ ಒಂದು ಕ್ರೈಮ್ಗೆ ಗಾಡಿಗಳನ್ನ ಬಳಸಿದ್ದಾರೆ. ಈ ಗಾಡಿಗಳು ಯಾವುದು ಕೂಡ ಪಬ್ಲಿಕ್ ಏನೋ ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ಸೀಸ್ ಮಾಡಿಲ್ಲ. ಕಾರಣ ಮೋಸ್ಟ್ಲಿ ನಾನು ಹೇಳಿದ್ದೇ ಇರಬೇಕು. ಇಂಥ ವ್ಯಕ್ತಿಗಳನ್ನು ಬೆಳೆಸೋದ್ರಲ್ಲಿ ಇಂಥ ಇನ್ಸ್ಪೆಕ್ಟರ್ಗಳ ಒಂದು, I think, ಒಂದು ಬ್ಯಾಕ್ಗ್ರೌಂಡ್ ಇರುತ್ತೆ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಮೊನ್ನೆ ತಾನೇ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್, ಫಾರ್ಮರ್ ಬೆಂಗಳೂರು city police commissioner Dayanand ತಲೆದಂಡ ಆಗಿದೆ. ಇನ್ನು ನಾಲ್ಕು ಜನ ಅಧಿಕಾರಿಗಳ ತಲೆದಂಡ ಆಗಿದೆ. ಇನ್ನೂ ಬುದ್ಧಿ ಕಲ್ತಿಲ್ಲ ನಿಮ್ಮ ಪೊಲೀಸರು ಅಂತಂದ್ರೆ, ಇನ್ನ ನಿಮ್ಮ ಇನ್ಸ್ಪೆಕ್ಟರ್ಗಳು ಅಂತಂದ್ರೆ, ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ಕೆಲಸ ಅಂತ ಹೇಳ್ತಾ, ಮತ್ತೇನು ಅಚಾತುರ್ಯ ಆಗದಿರಲಿ, ಶಾಂತಿ ನೆಮ್ಮದಿ ಸಮಾಜದಲ್ಲಿ ಮತ್ತು ಬೆಂಗಳೂರಲ್ಲಿ ಕಾಪಾಡೋದ್ರಲ್ಲಿ ಈ ಪೊಲೀಸರು ಮುಂದಿನ ಹೆಜ್ಜೆ ಇಡಬೇಕೇ ಹೊರತು ಈ ರೀತಿ ಬ್ಯಾಕ್ಗ್ರೌಂಡ್ಗಳು ಈ ರೀತಿ ಸಪೋರ್ಟ್ ಮಾಡಿ FIR ಹಾಕಿದರೆ ಗಾಡಿಗಳನ್ನ ಸೀಸ್ ಮಾಡಿಲ್ಲ. ಸಂಪೂರ್ಣ ಶಾಂತಿ ನೆಮ್ಮದಿ ಸಮಾಜದಲ್ಲಿ ಮತ್ತು ಬೆಂಗಳೂರಲ್ಲಿ ಕಾಪಾಡೋದ್ರಲ್ಲಿ ಈ ಪೊಲೀಸರು ಮುಂದಿನ ಹೆಜ್ಜೆ ಇಡಬೇಕೇ ಹೊರತು ಈ ರೀತಿ ಬ್ಯಾಕ್ಗ್ರೌಂಡ್ಗಳು ಈ ರೀತಿ ಸಪೋರ್ಟ್ ಮಾಡಿ FIR ಹಾಕಿದರೆ ಗಾಡಿಗಳನ್ನ ಸೀಸ್ ಮಾಡಿಲ್ಲ. ಸಂಪೂರ್ಣವಾಗಿ ಎಲ್ಲೋ ಒಂದು ಕಡೆ ಕಣ್ಣೊರೆಸುವಂಥ ಕೇಸನ್ನ ಮಾಡಿ ಕೈ ಬಿಡುವಂಥ ಕೆಲಸವನ್ನ ಈ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot. Byatarayanapura ಕ್ಷೇತ್ರ ಏನಿದೆ, ಇದು ಯಾರಿಗೆ ಹೆಂಗೋ ಹೆಂಗೆ ಗೊತ್ತಿಲ್ಲ, ಬಟ್ ಫಾರ್ ಅಸ್ ಇದು ಒಂದು ರೀತಿ ನಮಗೆ ತಾಯ್ನಾಡಿನ ಏನೋ ಕಾನ್ಸ್ಟಿಟ್ಯೂನ್ಸಿ. ಹಂಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸಿದ್ದೇವೆ. This video is in complete support of law and order and public interest. ಬೇರೆ ಏನೂ ಇಲ್ಲ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ದಯಮಾಡಿ ಈ ವಿದ್ಯಾರಣ್ಯಪುರ ಪೊಲೀಸ್ಗೆ ಸ್ವಲ್ಪ ಬಿಸಿ ಮುಟ್ಟಿಸಿ. ಧನ್ಯವಾದಗಳು.